ಹೆಂಗೆ ಪ್ರೂವ್ ಮಾಡ್ತೀರಿ?
ಅಲ್ಲಲ್ಲ, ಬಹಳ ಸರಳವಾದ ಅನುಮಾನ ಏನು ಇಲ್ಲಿ ಅಂತಂದ್ರೆ, ನಾವು ಇಲ್ಲಿ ಸಿ I D ತನಿಖೆ ಆಗ್ತಾ ಇದೆ ಆ ವಿಚಾರದ ಬಗ್ಗೆ. ಆ ಈ ಇಲ್ಲಿ ಅಕ್ರಮ ನಡೀತಾ ಇದೆ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಕಾಂಗ್ರೆಸ್ ಅಲ್ಲ, ಅಕ್ರಮ ನಡೀತಾ ಇದೆ ಅಂತ ಹೇಳಿ ಚುನಾವಣಾ ತನಿಖೆ ಚುನಾವಣಾ ಇವರೇನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಆ ಕಂಪ್ಲೇಂಟಿನ ಮೇಲೆ ಇವತ್ತು ತನಿಖೆ ನಡೀತಾ ಇದೆ. ಈ ತನಿಖೆಗೆ ಕಳೆದ ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ಬಾರಿ ಪತ್ರವನ್ನು ಬರೆದ ನಂತರವೂ ಕೂಡ ಚುನಾವಣಾ ಆಯೋಗ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನು ಕೊಡ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ, ಏನು ಬಿಹಾರದಲ್ಲಿ ಎಲ್ಲೋ ಬಿಹಾರದಲ್ಲೋ ಅಥವಾ ಇನ್ಯಾವುದೋ ರಾಜ್ಯದಲ್ಲೋ ಕೂತ್ಕೊಂಡು ಅಲ್ಲಿನ ಫೋನ್ ನಂಬರ್ಗಳ ಮೂಲಕ ಇಲ್ಲಿನ ವೋಟರ್ಗಳ ಲಿಸ್ಟನ್ನು ನೀವು ಹೆಂಗೆ ಡಿಲೀಟ್ ಮಾಡುವಂಥ ಒಂದಷ್ಟು ಫೋನ್ ನಂಬರ್ಗಳು ಇವತ್ತು ರಾಹುಲ್ ಗಾಂಧಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಈ ಫೋನ್ ನಂಬರ್ಗಳು ಯಾರ್ದು, ಡಿಲೀಟ್ ಮಾಡಿದವ್ರು ಯಾರು? ಅದ್ಯಾರೋ ಒಬ್ಬ ಹೆಣ್ಮಗಳು ಅಜ್ಜಿ ಹೆಸರು ಹೇಳಿದ್ರಲ್ಲ, ಆಕೆ ಹೆಸರೊಳಗಡೆ ಎಷ್ಟೋ ಹನ್ನೆರಡು ಓಟ್ಗಳನ್ನ ಅವರು ಕಂಪ್ಲೇಂಟ್ ಕೊಟ್ಟರು ಅಥವಾ ಅವರು ಇದು ಮಾಡಿದ್ರು ಅಂತ ಹೇಳಿ ಡಿಲೀಟ್ ಮಾಡಿದ್ದೀವಿ ಅನ್ನುವಂಥ ಒಂದು ಸುದ್ದಿಯನ್ನು ನಾವು ನೋಡ್ತಾ ಇದ್ದೀವಿ. ಆಕೆ ಹೇಳ್ತಾಳೆ, ನಾನಿಂತ ಯಾವುದೂ ಕಂಪ್ಲೇಂಟ್ ಕೊಟ್ಟೇ ಇಲ್ಲ, ಹಾಗಾದ್ರೆ ಇದನ್ನ ಮಾಡಿದವರು ಯಾರು?
ಅಲ್ಲ, ಡಿಲೀಟ್ ಆಗಿದೆಯಾ? ಡಿಲೀಟ್ ಮಾಡೋ ಪ್ರಯತ್ನ ನಡೆದಿದೆ ಪ್ರಯತ್ನ ನಡೆದಿದೆ ಹಾಂ, ಎಲೆಕ್ಷನ್ ಕಮಿಷನ್ ಹೇಳ್ತಾ ಇದೆ ಹಂಗೆ ಯಾರ್ಯಾರು ಡಿಲೀಟ್ ಮಾಡೋದಕ್ಕೆ ಬರೋದಿಲ್ಲ ಅಂತ.
ಡಿಲೀಟ್ ಮಾಡುವ ಪ್ರಯತ್ನ ನಡೆದಿದೆ ಡಿಲೀಟ್ ಮಾಡುವ ಪ್ರಯತ್ನ ನಡೆದಿದೆ. ಸೊ ಸರ್,
ಪ್ರಯತ್ನ ಏನು ನಡೀತಲ್ಲ, ಆ ಪ್ರಯತ್ನದ ಬಗ್ಗೆ ಕಂಪ್ಲೇಂಟನ್ನು ಅವ್ರು ಕೊಟ್ಟಿದ್ದಾರೆ, ಯಾ ಪ್ರ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು, ಆ ಪ್ರಯತ್ನದ ಹಿಂದೆ ಯಾರಿದ್ದಾರೆ? ಈ ಈ ಈ ಪ್ರಶ್ನೆಗಳನ್ನ ಇದು ಇದು ಸಮಾಜಕ್ಕೆ ಗೊತ್ತಾಗ್ಬೇಕಲ್ಲ ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಲ್ಲ.
ಹೌದು, ಗೊತ್ತಾಗಬೇಕು. ಹ್ಞೂ,
ಆ ವಿಚಾರವನ್ನ ಇಟ್ಕೊಂಡು ನಾವಿವತ್ತು ರಾಹುಲ್ ಗಾಂಧಿ ಅವರು ಕೇಳ್ತಾ ಇದ್ದಾರೆ, ಮೊದಲು ಈ ದಾಖಲೆಗಳನ್ನ ತನಿಖೆ ಮಾಡ್ತಾ ಇರುವಂತ ಸಂಸ್ಥೆ ಕೊಡಿ, ಯಾಕೆ ಕೊಡ್ತಾ ಇಲ್ಲ ಇದನ್ನ? ಇದನ್ನ ನೀವು ಮುಚ್ಚಿಟ್ಕೊಂಡಿದ್ದೀರಿ ಅಂತಂದ್ರೆ, ಇದನ್ನ ನೀವು ಕೊಡೋದಕ್ಕೆ ರೆಡಿ ಇಲ್ಲ ಅಂತಂದ್ರೆ ಯಾರಿಗೆ? ಒಂದು ತನಿಖಾ ಸಂಸ್ಥೆಗೆ ನೀವು ಮುಚ್ಚಿಟ್ಕೊಳ್ಳುವಂತ ಬಚ್ಚಿಟ್ಕೊಳ್ಳುವಂತ ಅನಿವಾರ್ಯತೆ ಏನಿದೆ? ಹಾಗಾದ್ರೆ ಯಾರನ್ನು ರಕ್ಷಿಸೋದಕ್ಕೆ ಕೊಟ್ಟಿದೆ ಚುನಾವಣಾ ಆಯೋಗ? ಈ ಸಹಜ ಅನುಮಾನಗಳು ಈ ದೇಶದಲ್ಲಿ ಬರೋದಿಲ್ವೇ? ನಮಗೆ ಬರಬಾರ್ದ ವಿರೋಧ ಪಕ್ಷವಾಗಿ? ಸಹಜವಾಗಿ ಕೇಳ್ತಾ ಇದೀವಿ ನಾವು, ಯಾಕೆ ಇದನ್ನ ನೀವು ಹೊರಗಡೆ ಕೊಡ್ತಾ ಇಲ್ಲ? ಈ ಹೊರಗಡೆ ಕೊಡಬೇಡಿ, ಪಬ್ಲಿಕ್ ಡೊಮೈನಿಗೆ ಬಿಡಬೇಡಿ. ನೀವು ಇದನ್ನ ತನಿಖೆ ಮಾಡ್ತಾ ಇರುವಂತ ಸಂಸ್ಥೆಯವರು ಕಳೆದ ಹದಿನೆಂಟು ತಿಂಗಳಲ್ಲಿ ಹದಿನೆಂಟು ಸರ್ತಿ ಪತ್ರ ಬರೆದಿದ್ದಾರೆ ನಿಮಗೆ, ಯಾಕೆ ಕೊಡ್ತಾ ಇಲ್ಲ? Whom you are trying to ಏನ್ ಏನ್ ಆಪ್ಷನ್ ಇದೆ ಸರ್?
ಸಂಸ್ಥೆಗೆ ಪತ್ರ ಬರೆಯೋದು ಬಿಟ್ಟು ಬೇರೆ ಏನು ಆಪ್ಷನ್ ಇಲ್ವಾ? ಕೋರ್ಟ್ಗೆ ಯಾಕೆ ಹೋಗ್ಬಾರ್ದು? ಯಾರ್ಯಾರ್ದು ಫೇಸ್ಬುಕ್ ಪೋಸ್ಟ್
ಸಂಸ್ಥೆ, ತನಿಖಾ ಸಂಸ್ಥೆ ಸರ್, ಅದು ತನಿಖಾ ಸಂಸ್ಥೆ ಕೋರ್ಟ್ಗೆ ಹೋಗುತ್ತೆ ಸರ್.
ಅಲ್ರಿ, ನೀವು ಕೊಟ್ಟಿರೋ ನೋಟಿಸ್ಗೆ ಆ ಕಡೆಯಿಂದ ಉತ್ತರ ಬರಲಿಲ್ಲ ಅಂದರೆ ಬೇರೆ ಯಾರನ್ನಾರು ಅವ್ರ ಮನೆಗೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರ್ತೀರಿ ಅಲ್ವಾ?
ಸರ್ ಹೌದು ಹೌದು ಹೌದು.
ನೋಟಿಸಿಗೆ ಉತ್ತರ ಬರಲಿಲ್ಲ ಅಂದರೆ ಎಲೆಕ್ಷನ್ ಕಮಿಷನ್ನವ್ರನ್ನ ಹಾಗೆ ಮಾಡಬಹುದು, ಮಾಡಬ
ಅಲ್ಲಲ್ಲ, ನೀವು ನೀವು ಏನು ಹೇಳಕ್ ಹೊರಟಿದ್ದೀರಿ ಅಂತಂದ್ರೆ, ನೀವು ಕೋರ್ಟ್ಗೆ ಹೋಗ್ತಿಲ್ಲ ಯಾಕೆ ಅಂತ ಮಾತಾಡ್ತಿದ್ರೆ ಹೊರತು, ಒಂದು ಚುನಾವಣಾ ಆಯೋಗ ಕೊಡ ಕೊಡ್ತಿಲ್ಲ ಯಾಕೆ ಅನ್ನೋದ್ರ ಬಗ್ಗೆ ಎಸ್ ಕೊಡ್ಬೇಕು ಕೊಡ್ಬೇಕು, ಅದನ್ನ ಮಾತಾಡಿ.
ಹಾಂ, ಕೊಡ್ಬೇಕ್ರಿ ಅವ್ರ ದಾಖಲೆ. ನೋ ಕೊಡ್ಬೇಕು ಅವ್ರ ದಾಖಲೆ, ಕೊಡ್ಬೇಕು ಅವ್ರ ದಾಖಲೆ. ಕೊಡದೆ ಹೋದ್ರೆ ನೀವು ಅವ್ರು ಕೊಡ್ತಿಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ಬಿಡ್ತೀರಾ? ಹಾಗಿದ್ರೆ ಏನ್ ಫೈಟ್ ಮಾಡ್ತಿದ್ರಿ?
ಇಲ್ಲ, ನಾವು ಅದನ್ನೇ ಫೈಟ್ ಮಾಡ್ತಾ ಇದೀವಿ. ಯಾಕೆ ಕೊಡ್ತಿಲ್ಲ ಅನ್ನೋದನ್ನ ಇಡೀ ದೇಶದ ಮುಂದೆ ಇಡ್ತಾ ಇದೀವಿ. ಇವ್ರು ಯಾವ ರೀತಿ ದೇಶದ ಜನರು ದಿಕ್ ತಪ್ಪಿಸ್ತಾ ಇದ್ದಾರೆ ಅನ್ನೋದು ಸಮಾಜದ ಮುಂದೆ ಮಾತನಾಡ್ತಾ ಇದೀವಿ ಸರ್.
ಕಾನೂನಾತ್ಮಕ ಕ್ರಮ ಇಲ್ವಾ?
ಅಲ್ಲ, ಇದೊಳ್ಳೆ ಕಥೆ ಐತಲ್ಲ.
ಕಾನೂನಾತ್ಮಕ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇಲ್ಲೇನ್ರಿ?
ಪ್ರಶ್ನೆ ಕೇಳ್ತಿರೋದು ಯಾರೋ ಒಬ್ಬ ಬೀದಿ ಲೋಕ ದಾಸಯ್ಯ ಅಲ್ಲ ಸರ್, ಪ್ರಶ್ನೆ ಕೇಳ್ತಾ ಇರೋದು ಈ ದೇಶದ ವಿರೋಧ ಪಕ್ಷದ ನಾಯಕ ಆತ ಸರ್.
ಈ ದೇಶದ ವಿರೋಧ ಪಕ್ಷದ ನಾಯಕ ಎಲೆಕ್ಷನ್ ಕಮಿಷನ್ಗೆ ಯಾಕೆ ಕೊಡ್ತಿಲ್ಲ ಅದನ್ನ?
ಒಬ್ಬ ವಿರೋಧ ಪಕ್ಷದ ಸರ್ ನೋಡಿ, ವಿರೋಧ ಯಾ ಏನ್ ಏನ್ ಕೊಡ್ಬೇಕು ಎಲೆಕ್ಷನ್ ಕಮಿಷನ್ಗೆ
ಫಿಕ್ಸ್ಡ್ ಫಾರ್ಮ್ಯಾಟ್ ಇದೆ ರೀ, ಆ ಫಾರ್ಮ್ಯಾಟ್ ನಲ್ಲಿ ಕಂಪ್ಲೇಂಟ್ ಕೊಡಬೇಕು.
ಸರ್? ಬಿಡಿ ಸರ್, ಫಿಕ್ಸ್ಡ್ ಫಾರ್ಮೆಟ್ ಯಾವ್ದು ಮಾತಾಡ್ತಾ ಇದ್ದೀರಾ ನೀವು?
ಯಾಕೆ
ಇವತ್ತು ನಿಮ್ಗೆ ಅನ್ಯಾಯ ಆಯ್ತು ಅಂತಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಪೊಲೀಸ್ನವ್ರು ನೀನು ಅಫಿಡವಿಟ್ ಕೊಡು ಅಂತ ಕೇಳ್ತಾರ, ಕಂಪ್ಲೇಂಟ್ ತಗೊಳ್ತಾರ?
ಕಂಪ್ಲೇಂಟ್ ಕೊಡಬೇಕು?
ಕಂಪ್ಲೇಂಟ್ ಕೊಡ್ಬೇಕು, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕಂಪ್ಲೇಂಟ್ ಬರಲ್ಲ. ಹಾ, ಯಾ ಯಾರಿಗೆ ಕೊಟ್ಟಿದ್ದೀರಿ?
ನಾವು ಕಂಪ್ಲೇಂಟ್ ಕೊಟ್ಟ ನಂತರ ಕೂಡ ಇದ್ರ ಮೇಲೆ ಯಾವುದೇ ಕ್ರಮಗಳನ್ನು ತಗೊಳ್ತಾ ಇಲ್ಲ ಅನ್ನೋದೇ ನಮ್ಮ ಆರೋಪ.
ಯಾರಿಗೆ ಕೊಟ್ಟಿದ್ದೀರಿ ಕಂಪ್ಲೇಂಟು?
ನೀವ್ ಹೇಳ್ತೀರಿ ಅಫಿಡವಿಟ್ ಕೊಡಿ, ಅಫಿಡವಿಟ್ ಕೊಡಿ. Why should we give the affidavit?
ಏನ್ ಸಂವಿಧಾನದ ಮೇಲೆ ಗೌರವ ಇಲ್ವಾ?
ಹಂಗ ಯಾಕೆ ಸಂವಿಧಾನದ ಮೇಲೆ ಹಂಗಲ್ಲ ಸರ್.
ನಿಯಮಗಳ ಮೇಲೆ ಗೌರವ ಇಲ್ವಾ?
ಹಾಗಾದ್ರೆ ಸಂವಿಧಾನ ವಿರೋಧ ಪಕ್ಷದ ನಾಯಕನ ಸ್ಥಾನ ಸೃಷ್ಟಿ ಮಾಡಿಲ್ವಾ?
ಅಲ್ಲ, ಸಂವಿ ಹೌದ್ರಿ, ವಿರೋಧ
ವಿರೋಧ ಪಕ್ಷದ ನಾಯಕನ ಸ್ಥಾನ ಸಂವಿಧಾನಿಕ ಹುದ್ದೆ ಅಲ್ವಾ? ಒಬ್ಬ ವಿರೋಧ ಪಕ್ಷದ ನಾಯಕ ದೇಶದ ಮುಂದೆ ನಿಂತು ಮಾತನಾಡ್ತಾ ಇದ್ದಾನೆ, ಆತ ಕೇಳಿದ ಪ್ರಶ್ನೆಗಳಿಗೆ ಬೆಲೆ ಇಲ್ವಾ?
ಸಂವಿಧಾನಕ್ಕೆ ಹೌದ್ರಿ. ಅಂದ್ರೆ ಆಯ್ತು, ಈಗ ಸುಪ್ರೀಂ ಕೋರ್ಟ್ ಆಗಿದ್ರೆ ಹೌದು
ಏನು ನೀವು ಸಂವಿಧಾನದ ಪರ ಇದ್ದೀರಾ ನೀವು ಹಾಗಾದ್ರೆ? ಇವತ್ತು ಈ ದೇಶದೊಳಗಡೆ ಇ ಸಿಯನ್ನ ಎಷ್ಟು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋ ದೇಶಕ್ಕೆ ಗೊತ್ತಿಲ್ವಾ? ಈ ದೇಶದ ಈ ಒಬ್ಬ ಎಲೆಕ್ಷನ್ ಕಮಿಷನರ್ನ, ಒಬ್ಬ ಚೀಫ್ election sir sir
ಅಲ್ರಿ. Niket Niket Raj Maurya, ನಿಯಮಗಳು ಅಂತ ರಚಿತಗೊಂಡಿರ್ತವೆ. ಆ ನಿಯಮಗಳ ಪ್ರಕಾರ ವಿಪಕ್ಷ ನಾಯಕರೇ ಆಗ್ಲಿ ಪಕ್ಷದ ಕಾರ್ಯಕರ್ತರೇ ಆಗ್ಲಿ ಆ ನಿಯಮಗಳ ಪ್ರಕಾರ ಕೆಲಸ ಮಾಡ್ಬೇಕ್ರಿ.
sir ಪ್ರಶ್ನೆ ಅದಲ್ಲ ನೋಡಿ ಸರ್, ನೋಡಿ ಸರ್, ಒಂದೇ ಪ್ರಶ್ನೆ.
ಆ ನಿ ಆ ನಿಯಮಗಳು ಯಾಕೆ ಅಪ್ಲೈ ಆಗೋದಿಲ್ಲ?
ಯಾರೋ ಬೀದಿ ಲೋಗೋನಾಗಾದ್ರೆ ನೀನು ಅಫಿಡವಿಟ್ ಕೊಡಪ್ಪ ಅಂತ ಕೇಳ್ಬೋದು. He's a opposition party leader, ಸಾಂವಿಧಾನಿಕ ಹುದ್ದೆಯಲ್ಲಿ ಕೂತಿರುವಂತ ಮನುಷ್ಯ, ಆತ ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಮಾತನಾಡ್ತಾ ಇದ್ದಾರೆ, ಅವ್ರು ಕೇಳ್ತಾ ಇದ್ದಾರೆ.
oh okay okay ಅವರು
ನೀವು ಒಂದು ಸಬ್ಜೆಕ್ಟ್ ಅನ್ನು ಏನ್ ಇಟ್ಕೊಂಡಿದ್ದೀರಿ ಆಸ್ ಎ ಡಿಫೆನ್ಸ್ ಅಂದ್ರೆ that should not become a defence. ಏನು ಅಫಿಡವಿಟ್ ಕೊಡಿ, ಅಫಿಡವಿಟ್ ಕೊಡಿ.
ಯಾಕೆ ಕೊಡ್ತಿಲ್ಲ ಅಂತ ಜನರಲ್ ನಾಲೆಜ್
ಅರೆ ನಾವಿಡೀ ದೇಶದ ಮುಂದೆ ಹೇಳ್ತಾ ಇದ್ದೀವಿ. ಈ ದೇಶದ ಮಾಧ್ಯಮಗಳು, ಈ ದೇಶದ ಕೋರ್ಟ್ಗಳು ಇದೆಲ್ಲವನ್ನು ನೋಡ್ತಾ ಇದ್ದಾವೆ. ಇಡೀ ಸಮಾಜದ ಮುಂದೆ ಮಾತಾಡ್ತಾ ಇದ್ದೀವಿ. Why you want affidavit?
ರೀ.
Is that a defence?
ವಿಪಕ್ಷ ನಾಯಕನೇ ಆಗ್ಲಿ ಪ್ರಧಾನಮಂತ್ರಿನೇ ಆಗ್ಲಿ ರೀ, ಕೆಲವು ನಿಯಮಗಳಿಗೆ ಅವರು ಬದ್ಧರು.
ಹೇಳಿ ಸರ್.
ಏ ಪ್ರಧಾನಮಂತ್ರಿ ಎಲೆಕ್ಷನ್ ನಿಂತ್ಕೋಬೇಕು ಅಂದ್ರೆ ನಾನು ಪ್ರಧಾನಮಂತ್ರಿ ಇದ್ದೀನಿ, ಒಂದು ನಾಮಿನೇಷನ್ ಕೊಟ್ಟು ಕಳಿಸ್ತೀನಿ, ಅಲ್ಲಿ ಫೈಲ್ ಮಾಡ್ಕೊಳ್ಳಿ ಅನ್ನೋದಕ್ಕಾಗತ್ತೇನ್ರಿ?
ಸರ್ ಅದು ಬೇರೆ ಕತೆ, ಅದು ಬೇರೆ ಕತೆ ಸರ್. ಇದು ಚುನಾವಣಾ ಅಕ್ರಮ.
ಅದ್ಯಾಕೆ ಬೇರೆ ಕತೆ ಆಗುತ್ತೆ?
ಹಾಗಾದ್ರೆ ಹಾಗಾದ್ರೆ ನಾವು ಸರ್ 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 ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಎಲೆಕ್ಷನ್ ಆಳಂದದ ಪ್ರಕ ಆಳಂದದ ಪ್ರಕರಣದಲ್ಲಿ
ಆಗ ಅದೇ ಚುನಾವಣೆಯಲ್ಲಿ ಅದೇ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ಆದವ್ರು ಎಲೆಕ್ಷನ್ ನಿಂತ್ಕೋಬೇಕು ಅಂದ್ರೆ ಡಿ ಸಿ ಕೂತ್ಕೊಂಡಿರ್ಬೇಕು, ಇವ್ರು ಎದ್ ನಿಂತ್ಕೊಂಡು ನಾಮಿನೇಷನ್ ಕೊಡಬೇಕು.
ಹೌದು, ಅದು ಸರಿ, ಅದು ಸರಿ, ನೀವ್ ಹೇಳಿ.
ನಾನು ಪ್ರಧಾನಮಂತ್ರಿ ಅನ್ನೋದಕ್ಕಾಗತ್ತಾ? ಹಂಗೆ ನಾನು ವಿಪಕ್ಷ ನಾಯಕ, ನಾನು ಭಾಷಣ ಮಾಡ್ತಾ ಇಲ್ವಾ, ಅದರ ಆಧಾರದ ಮೇಲೆ ಎಲೆಕ್ಷನ್ ಕಮಿಷನ್ ಕ್ರಮ ಕೈಗೊಳ್ಳಿ ಅಂದ್ರೆ ಇದು ಒಪ್ಪಂತ ವಾದ ಆಗುತ್ತೇನ್ರಿ?
ಹಂಗಲ್ಲ ಸರ್, ಆ ಪ್ರಶ್ನೆ ಈಗ ಆಳಂದದ ಪ್ರಕರಣದಲ್ಲಿ ಚುನಾವಣಾ ಆಯೋಗವೇ ಕಂಪ್ಲೇಂಟ್ ಕೊಡ್ತಲ್ಲ, ಅವರೇನು ಅಫಿಡವಿಟ್ ಹಾಕೊಟ್ರ? ಯಾಕೆ ಅಫಿಡವಿಟ್ ಚುನಾವಣಾ ಆಯೋಗ ಕೊಡ್ಲಿಲ್ಲ?
ಯಾವ್ದಕ್ಕೆ
They
police complaint
ಯಾವ್ದು
complained.
ಕೊಡೋಕೆ ಅಫಿಡವಿಟ್ ಕೊಡ್ಬೇಕಾಗಿಲ್ಲ, ನಿಯಮ ಇಲ್ಲ ಅದು.
ಕಂಪ್ಯಾರಿಸನ್ ಇದೆ?
ಹೌದು
ಯಾವ್ದಕ್ಕೆ ಯಾವ್ದು ಕಂಪ್ಯಾರಿಸನ್?
ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಅಫಿಡವಿಟ್ ಕೊಡ್ಬೇಕಾ
ಸರ್, ನಾ ಹೇಳೋದು ಕೇಳಿಸ್ಕೊಳ್ಳಿ ಸರ್. ಇವತ್ತು ಇದನ್ನ don't use it as a defence, don't use it as a defence. This should not become a defence.
ರೀ? ನಾನು general ನಾಲೆಜಿನ question ಕೇಳ್ತಾ ಇದ್ದೀನಿ ರೀ ನಿಕೇತ್ ರಾಜ್ ಮೌರ್ಯ, ಜನರಲ್ ನಾಲೆಜಿನ ಕ್ವಶನ್ ಕೇಳ್ತಾ ಇದ್ದೀನಿ.
ಇದೆ ಪ್ರತಿ ನೋಡಿ ಸರ್, ಇದೇ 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 ಡಿಬೇಟಿನ ವಿಚಾರವಾಗಿ ನಾನು ನೀವು sir we face each other sir we ಅಲ್ಲಲ್ಲ, ಹಂಗಲ್ಲ ಸರ್, ಹಂಗಲ್ಲ sir.
Is this your defence? ನಿಮ್ ಡಿಫೆನ್ಸ್ ಅದು? ಒಂದು ದೇಶದ ವಿಪಕ್ಷ ನಾಯಕರು ನಿಂತ್ಕೊಂಡು ಭಾಷಣ ಮಾಡಿದಾಗ ಅದರ ಆಧಾರದ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಬರ್ದಿಲ್ವಾ ಅಂತ
Are what you are talking, do you think that it is a defence? ನೀವು ಮಾತನಾಡ್ತಿರೋ ಡಿಫೆನ್ಸಾ? ಇವತ್ತು ಈ ದೇಶದೊಳಗಡೆ ವೋಟ್ ಚೋರಿ ಆಗಿದೆ ಅಂತ ಹೇಳಿ ಚುನಾವಣಾ ಆಯೋಗವೇ ಕೊಟ್ಟಿದೆ, ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ. ಆ ತನಿಖಾ ಸಂಸ್ಥೆಗೆ ನೀವು ಯಾಕೆ ಸೂಕ್ತವಾದಂತ ದಾಖಲೆಗಳನ್ನು ಕೊಡ್ತಿಲ್ಲ ಅಂತ ಒಬ್ಬ ವಿರೋಧ ಪಕ್ಷದ ನಾಯಕ ಪ್ರಶ್ನೆ ಮಾಡಕ್ ಹೋದ್ರೆ ಅದಕ್ಕೆ ನೀವು ಅಫಿಡವಿಟ್ ಕೊಡಿ ಅಂತ ಕೇಳೋದು ಡಿಫೆನ್ಸ್ ಸರ್ ಅದು? Is that a defence?
ಅಲ್ರಿ. ನಾಳೆ ದಿವಸ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂದ್ರೆ ಸುಪ್ರೀಂ ಕೋರ್ಟ್ನ ನಿಯಮಗಳ ಪ್ರಕಾರ ಅಪ್ಲಿಕೇಶನ್ ಹಾಕ್ಬೇಕಲ್ವಾ?
ಸುಪ್ರೀಂ ಕೋರ್ಟ್ಗೋ ಸರ್, ಸುಪ್ರೀಂ ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕ್ಲಿಲ್ವಾ ಸರ್?
ನಿಮ್ ಪರವಾಗಿ ಒಬ್ಬ ವಕೀಲರೇ ನಿಂತ್ಕೋಬೇಕಲ್ವಾ ಅಲ್ಲಿ? ಅದು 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 ನ್ಯಾಯಾಲಯದ ನಿಯಮ ಅಲ್ವಾ ಅದು?
ಸುಪ್ರೀಂ ಕೋರ್ಟ್ ಅಲ್ಲಿ ಚೀಮಾರಿ ಹಾಕಿಲ್ವಾ ಸರ್?
ಚುನಾವಣಾ ಆಯೋಗದ ವಿಚಾರದಲ್ಲಿ ನಡೀತಿರುವಂತ ಅನೇಕ ವಿಚಾರಗಳು ಸುಪ್ರೀಂ ಕೋರ್ಟಿನ ಮುಂದೆ ಹೋದಾಗ ಸುಪ್ರೀಂ ಕೋರ್ಟ್ ಚಿಮಾರಿ ಹಾಕಿಲ್ವಾ ಸರ್?
ಚುನಾವಣಾ ಆಯೋಗಕ್ಕ ಏನಂತ?
ಹೌದು, ನಾನು ನಿಮಗೆ ದಾಖಲೆಗಳನ್ನು ಕೊಡ್ತೀನಿ.
ರಾಹುಲ್ ಗಾಂಧಿ ಎಷ್ಟು ಸತಿ ಸಮಾಪನೆ ಪತ್ರ
ಇವತ್ತು
ಒಂದು ನಿಮಿಷ ಒಂದು ನಿಮಿಷ
ಬರ್ಕೊಟ್ಟಿದ್ದಾರೆ
ಅಂದ್ರೆ
ಒಂದು ನಿಮಿಷ ಒಂದು
ಹೇಳ್ಬೇಕದು,
ರಾಹುಲ್ ಗಾಂಧಿ ಕ್ಷಮಾಪಣೆ ಪತ್ರ ಇಲ್ಲಿ ಯಾಕೆ ತಗೊಂಡ್ಬರ್ತೀರಿ ಸರ್
ನಿಮಿಷ ಒಂದು ನಿಮಿಷ
ಅದನ್ನು ಇಂಪಾರ್ಟೆಂಟ್ ಅಲ್ವಾ?
ನೀವು? ಹಾಗಾದ್ರೆ ರಾಫೆಲ್ ಯಾಕೆ ಸುಟ್ಟು ರಾಫೆಲ್ ದಾಖಲೆಗಳ ಕಳೆದೋಯ್ತು ಅಂತ ಈ ದೇಶದ ಈ ದೇಶದ ಪ್ರಧಾನಮಂತ್ರಿ ಹೇಳ್ತಾರೆ.
ಎಲ್ಲೆಲ್ಲ ಹೊಟ್ಟೋ ರಾಫೆಲ್ ಕೊಟ್ಟೋಗ್ಬಿಟ್ರಿ. ನಾನು ಬೋಫೋರ್ಸ್ ಕೊಟ್ಟೋಗ್ತೀನಿ, ನಾನು ಬೋಫೋರ್ಸ್
ಈ ದೇಶದ ಒಬ್ಬ ರಕ್ಷಣಾ ಇಲಾಖೆಗೆ
ಲೇ ಒಂದು ನಿಮಿಷ ಒಂದು
ಕೊಟ್ಟೋಗ್ತೀನಿ, ನೀವು ರಾಫೆಲ್ಗೆ ಹೋಗ್ಬಿಡಿ.
ಯಾವ್ಯಾವ್ದಕ್ಕೋ ಯಾವ.
ನಿಮಿಷ ಇರಿ, ಒಂದು ನಿಮಿಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.